ಏನು ಅಷ್ಟೊಂದೇನು ಹುಲ್ಲತ್ತಿಲ್ಲ ಕಣಪ್ಪ, ಬಾದ್ನೆ ಗಿಡದಾಗೆ ಬುಡ್ದಾಗೆಲ್ಲ ಒಂದೊಂದು ಐತೆ. ಸಣ್ಣ ಸಣ್ಣದಿದ್ದಾಗಲೇ ಕಿತ್ತಾಕಿ ಬಿಡಬೇಕು. ಅವರೆಲ್ಲ ಇನ್ನೇನು ಗಿಡ ಇಕ್ತಾ ಇದ್ದಾರೆ, ನಾವಿಂಥವನ್ನ ಮಾಡ್ಕೋಬೇಕು. ನಾವೇ ಮಾಡಿರೋ ಉಳಿತೈತೆ ಕಣಪ್ಪ ಹೊಲ್ದಾಗ್ಳದ. ನಾವೇನೇ ಹಿಂಗೆ ಸ್ವಲ್ಪ ಸ್ವಲ್ಪ ಬದುಕು ಮಾಡ್ಕೊಂತಿದ್ರೆ ಸಣ್ಣ ಪುಟ್ಟವೆಲ್ಲ ನಾವೇ ಮಾಡ್ಕೋಬೇಕು. ಹಂಗೆ ನಮ್ಮ ಕೈಲಿ ಆಗಲ್ಲ ಅಂದಾಗ ಕೂಲಿಯರ್ನ ಕರೆಸ್ಕೋಬೇಕು, ಹಂಗಾದ್ರೆ ಮಾಡ್ಬೋದು.
ಹ್ಞೂ, ಮತ್ತೆ ಹೇಳು, ಮಾಡ್ಬೋದು. ಸುಮ್ಮನೆ ನೆಮ್ಮದಿಯಾಗಿದ್ದಾನೆ ಹೊಲ್ದಾಗ ಮನೆಯಾಗ ನಾವಿಬ್ಬರು ಮಾಡ್ಕೊಂಡು ನೆಮ್ಮದಿಯಾಗಿರೋಣ. ಅಯ್ಯೋ, ಊರಾಗಂತೂ ಇವ್ರಿಗೆ ಏನು ಬೇಕು, ಇವಾಗೆಲ್ಲ ನಾವು ಹೋದ್ರೆ ದುಡ್ಕೊಂಬರ್ಬೋದು ಅಲ್ಲ, ಓದೇವು ಎರಡೂ ನಮ್ತ ಮಾತಾಡ್ತಾರೆ. ಅಯ್ಯೋ, ಜನಗಳಿಗೆ ಹೇಳೋಕ್ಕಾಗಲ್ಲ.
ಅಯ್ಯೋ, ಮಾತಾಡ್ತಾರೆ, ಮಾತಾಡೋರ್ಗೇನು ಹೆಂಗಿದ್ರು ಮಾತಾಡ್ತಾರೆ. ಕೆಲಸ ತಾಂಡ್ರು ಮಾತಾಡ್ತಾರೆ, ತಾಂಡ್ಲಿಲ್ಲ ಅಂದ್ರೆ ಮಾತಾಡ್ತಾರೆ, ಹೆಂಗಿದ್ರು ಮಾತಾಡ್ತಾರೆ. ನಾವು ಮಾಡೋದಂತೆ ಸುಮ್ಮನೆ ಮಾಡ್ತಿರ್ಬೇಕು ಅಷ್ಟೇನೆ. ಮಾಡ್ಕೊಂಡು ಮಾತಾಡ್ತಾರೆ, ಮಾಡ್ಕೊಂಡು ನಂಬಲಿಲ್ಲ ಅಂದ್ರೆ ಮಾತಾಡ್ತಾರೆ. ಅಯ್ಯೋ, ಹೊಲ ಐತಿ ಮಾಡೋಕ್ಕಾಗಲ್ಲ, ಇವೆರಡು ಸೋಂಬೇರಿ ಆಗ್ಯಾವಿ, ಮಸ್ತಾಗಿ ಹೊಲ ಐತಿ, ಹೋಗಿ ಆತನ ಬೆಳೆ ಬೆಳೆಯದ ಅಂತಾರೆ.
ಹ್ಞೂ ಹ್ಞೂ ಅದೇ ನಾನು ಕರೆಕ್ಟ್ ನಿಜ. ಹಂಗೆ ಮತ್ತೆ ಇವಾಗಿನ ಜನ ಹಂಗೆ ಅಂಬೋದು, ಹಂಗಿದ್ರೆ ಹಿಂಗೆ, ಹಿಂಗಿದ್ರೆ ಹಂಗೆ. ಅಯ್ಯೋ, ನಾನು ಬರೋದು ನೋಡಿ ಎಷ್ಟು ಜನ ಇಲ್ಲೇ ಪಾಪ ಸುಮ್ಮ ಬೆಂಗ್ಳೂರು ಕಡೆಗೆ ಹೋಗಲ್ಲ ಅಂತಾರೆ. ಬೆಂಗ್ಳೂರು ಕಡೆಗೆ ಹೋದ್ರೆ ನಮ್ಮ ಅಪ್ಪನ ನೋಡ್ಕೊಂಬರ್ದು ಬೇರೆ, ನಮ್ಮ ತೋಟ ಐತೆ ಹೊಲ್ದಾಗ ಮಾಡ್ಕೊಂಡು ಇಲ್ಲೇ ಇರ್ತೀವಿ ಅಂತ. ಅಲ್ಲ ಕಣ್ ಪಾಪ, ಯಾವ್ದಾನ ಕೆಲ್ಸಕ್ಕೆ ಹೋದ್ರೆ ತಿಂಗಳ ಸಂಬಳ ದುಡ್ಕೊಂಬತ್ತೀಯ. ಹೊಲ್ದಾಗೆ ಮಾಡೋದು ಬೋಲ್ ಬಿಗಿ, ಕೂಲಿಯರ್ ನಿಕ್ಕಕ್ಕಾಗಲ್ಲ, ಹಾಗೆ ಹಿಂಗೆ ಅಂತಾರೆ ಎಲ್ಲರೂ. ಹಿಂಗೆ ಅಂತಂದ್ರೆ ಎಲ್ಲ ಸುಲಭ ಬದುಕಿಗೆ ನಿಂತ್ಕೊಂಡ್ರೆ ಮಾಡಾರೆ ಯಾರು ಹೊಲ್ದಾಗೆ ಅಂತ ನಾವು. ನಾನು ಹೇಳಿ ಬಂದೆ, ಅಣ್ಣ ಯಾರ ತಿಪ್ಪಣ ಹೆಂಗೆ ಅಂತಿತ್ತು ಹಂಗಂತ ಹೇಳಿ ಬಂದೆ.
ಏನು ಮಾಡೋಣ ಸುಮ್ಮನೆ, ಈಗ ಮನೆ ಬದನೆಕಾಯಿ, ಟಮಾಟೆ ಹಣ್ಣು, ಹಸ್ರುಗಾಯಿ ಮನೆಗೂ ಆಗ್ತವೆ, ಮಾರ್ದೋಸ್ ಮಾಡೋದೇನು. ನಮ್ಮ ಮನೆ ಖರ್ಚಿಗೂ ಅದಕ್ಕೂ ಆಗ್ಲೇಳು ಸಾಕು. ತೋಟದ ದುಡ್ಡು ಏನು ಬರುತ್ತೋ ಅದನ್ನ ಹಂಗೆ ಹಿಂಗೆ ಹಂಗೆ ತೆಗ್ದಿಕ್ಬೇಕು, ಹಂಗೆ ಒಂದು ಬಳಸ್ಕೊಂಬದೇ ಬೇಡ, ಸಾಕು ಜೀವನ ಇದ್ರೆ ಮಾಡ್ತೀವಲ್ಲ. ಇದು ಉಳಿತೈತೆ, ಮಾಡಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ. ಹತ್ತಿ ಅಂಥದ್ದೆಲ್ಲ ಹಾಕಿರೆ ಚೆನ್ನಾಗಾಗುತ್ತೆ. ಹಾಕಲ್ಲ ಮುಂದೆ ವರ್ಷಕ್ಕೆ ಇವಾಗ ಹೂವು ಬರುತ್ತೆ, ದಸರಾಕ್ಕೆ ಹೂವು ರೇಟ್ ಆಗ್ತವೆ, ಮಾಡಿ ರೈತೆ. ಒಟ್ಟಿನಲ್ಲಿ ಮೈ ಬಗ್ಸಿ ಮಾಡ್ಬೇಕು, ಯಾವುದೇ ಆಗಲಿ ಮಾಡಬೇಕು ಎಂಬ ಮನ್ಸಿದ್ರೆ ಮಾಡ್ಬೋದಪ್ಪ. ಮಾಡೋಕ್ಕಾಗಲ್ಲ ಅಂದ್ರೆ ಯಾವುದೂ ಆಗಲ್ಲ.
ಹಾಂ, ಆಗಲ್ಲಮ್ಮ. ನಾವು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ, ಮನ್ಸಿದ್ರೆ ಮಾರ್ಗ ಅಂತಾರಲ್ಲ, ಮನ್ಸಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಏನು ಮಾಡೋದಪ್ಪ, ಏನು ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ಬದುಕು ನಾವು ಮಾಡ್ಕೋಬೇಕಷ್ಟೆ. ನಿನಗೆ ನಾನು, ನನಗೆ ನಾನು ಇಬ್ಬರು ಇರೋದ್ರಿಂದ ಮಾತಾಡ್ಕೊಂಡು ಒಂಥರ ಫ್ರೆಂಡ್ ಇದ್ದಂಗೆ ಇದೀವಿ, ನಾವೇನು ಗಂಡ ಹೆಂಡ್ತಿ ಇದ್ದಂಗಿಲ್ಲ. ಹ್ಞೂ
ಮತ್ತೆ ಇಬ್ಬರು ಬಂದರೆ ಬೇಜಾರು ಅನ್ಸಲ್ಲ. ಈಗ ನೀನೆಲ್ಲ ಕೆಲ್ಸಕ್ಕೆ ಹೋದ್ರೆ ನನಗೂ ಒಬ್ಬಳೇ ಮಾಡ್ಕೋಬೇಕಂದ್ರೆ ಬೇಜಾರಾದಂಗೆ ಆಗುತ್ತೆ. ಅದಕ್ಕೆ ಅತ್ತ ಇಬ್ಬರು ಮಾಡ್ತಾಯಿದ್ರೆ ಈಗ ರೋಸ್ ಬರ್ತವೆ, ಇವಾಗ ರೋಸಿನ ಗಿಡ ಇಕ್ಸಿದ್ದೀವಿ, ಅವು ಬರ್ತಾವೆ, ಕಟ್ ಮಾಡ್ಕೊಂಡು ಹೋಗೋದು ಮಾರ್ಕೆಟ್, ಹೂವಿನ ಮಾರ್ಕೆಟಿಗೆ ತಗೊಂಡೋಗೋದು. ಚೆಂಡು ಹೂವು, ಸೇವಂತಿಗೆ ಹೂವು ಇವೆಲ್ಲ ಬರ್ತಾವೆ, ಅವನ್ನೆಲ್ಲ ಮಾರ್ಕೆಟಿಗೆ ತಗೊಂಡೋಗೋದು. ಎಲ್ಲ ಮಾರ್ಕೆಟಿಗೆ ತಗೊಂಡೋಂಗೆ ಮಾಡ್ಬೇಕು. ಇನ್ನೊಂದು 15 ದಿವಸಕ್ಕೆ ಎಲ್ಲ ಬಂದ್ಬಿಡ್ತಾವೆ ಹೂವು. ದಸರಾ ಅಷ್ಟೊತ್ತಿಗೆ ಎಲ್ಲ ಪ್ರತಿಯೊಂದು ಎಲ್ಲ ಬಂದ್ಬಿಡ್ತವೆ, ಚೆನ್ನಾಗಿ ರೇಟ್ ಸಿಗುತ್ತೆ. ಹಿಂಗೆ ಒಳ್ಳೆ ಐಡಿದಿಂದ ಯಾವಾಗ ಏನು ಮಾಡ್ಬೇಕು ಅದನ್ನ ಮಾಡಿದರೆ ಖಂಡಿತ ಹೊಲ್ದಾಗ ಮಾಡಿದ್ರೆ ಆದಾಯ ಐತೆ. ಒಟ್ನಲ್ಲಿ ಕಷ್ಟಪಡಬೇಕು. ಕಷ್ಟಪಡ್ದಿದ್ದು ಯಾವುದು ಬರಲ್ಲ. ಇಲ್ಲೇ ಇದಾರೆ ಕಣಮ್ಮ ಅಣ್ಣ ಏನೋ ಅದಕ್ಕೆ ಆತ ಕಳೆ ತೆಗಿತಾ ಇದ್ದಾರೆ. ಕಳೆ ತೆಗಿತಾ ಇದ್ದಾರೆ ನೋಡು. ಅಣ್ಣ, ಅದಕ್ಕೆ ಏನು ಮಾಡ್ತಾ ಇದ್ದೀರಾ? ಇಬ್ರು ಕಳೆ ತೆಗಿತಾ ಇದ್ದೀರಲ್ಲೇ, ಬದನೆ ಗಿಡದಗಳದ್ ಬುಡ ಎಲ್ಲನ ಇದು ಮಾಡ್ತಾ ಇದ್ದೀರಾ? ಯಾಕೆ ಬಂದಿದ್ದೀರಾ? ಯಾಕಿಲ್ಲ ಕಣಮ್ಮ, ಏನಾನ ಬದುಕಿದ್ರೆ ಏಳು. ಈಗೆಲ್ಲ ನಿನ್ನ ಗುಲಾಬಿ ಗಿಡ, ಸೇವಂತಿಗೆ ಗಿಡ ಎಲ್ಲ ಹಾಕಿದ್ಯಲ್ಲ, ಏನಾನ ಬದುಕಿದ್ದಾಗ ಏಳು. ಇವಾಗ ಕಳೆ ತೆಗಿತಿದ್ರಲ್ಲೇ ಕೊಡ್ರಿ, ನಾನು ಒಂದೆರಡು ಸಲ ತಕ್ಕೊಡ್ತೀನಿ. ನಾನು ನಮ್ಮ ದೀಪ ಇಬ್ಬರ ಇನ್ನೇನು ಮಾಡ್ತೀವಿ, ತಕ್ಕೊಡ್ತೀವಿ, ಕೊಡ್ರಿ. ಐದವೆ ಕೊಡ್ಬೇಡ, ನಾನು ಕುಡ್ಗೋಲು ಯಾತ್ರವ ನಾನು. ಇನ್ನೇನು ಮಾಡೋಣ, ನಾನು ಕೆಲಸ ಕೇಳ್ಕೊಂಡು ಬಂದಿದ್ದೀವಿ ಕಣಮ್ಮ. ಹೊಲ್ದಾಗ ಯಾತನ್ ಬದುಕಿದ್ದಾಗ ಹೇಳ್ರಿ.
ಏನೂ ಇಲ್ಲ ಇವಾಗ ಸದ್ಯಕ್ಕೆ ಕೆಲಸ ಏನಿಲ್ಲ ಹೊಲ್ದಾಗೆ, ಯಾತಿಲ್ಲ ಇದ್ದಾಗ ನಾವೇ ಹೇಳ್ತೀವಿ. ಇಲ್ಲ, ನಮ್ಮ ಹೊಲ್ದಾಗ ಕೆಲಸ ಇಲ್ಲ ಇವಾಗ. ಎಲ್ಲ ಗಿಡಗಳೆಲ್ಲ ಇಕ್ಕಿದೀವಿ, ಗುಲಾಬಿ ಗಿಡ ಎಲ್ಲ ಇವಾಗ ಇಕ್ಕಿರೋದು. ಅವಿನ ದಸರಾಕ್ಕೆ ಬರೋದು ಹೂವುಗಳೆಲ್ಲನ. ಅವಾಗ ಬೇಕಾದ್ರೆ ಕೆಲಸ ಇರುತ್ತೆ, ಹೇಳ್ತೀವಿ. ಇವಾಗೇನ ಇಲ್ಲ, ಕೆಲಸ ಏನಿಲ್ಲ ಇವಾಗ.
ಹಂಗೆ ಅನ್ಬೇಡ ಅಣ್ಣ. ಕಳೆ ತೆಗಿತಾ ಇದ್ದೀರಲ್ಲ, ನಾವು ಬೇಕಾದರೆ ಕಳೆ ತಕ್ಕೊಡ್ತೀವಿ ನಿಮ್ಮ ಜೊತೆಗೆ. ಏನಾದರೂ ಇದ್ದರೆ ಕೊಡ್ರಿ. ಮಾಡ್ಕೊಡ್ತೀವಣ್ಣ. ತಪ್ಪಾಯ್ತು ಅಣ್ಣ, ನೀವು ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ. ಈಗ ನಾವೇನು ನಮಗೇನು ಇವಾಗ ಭಾಗ ಬೇಕು ಅಂತ ಏನು ಬಂದಿಲ್ಲ, ಭಾಗ ಏನು ಬೇಡ ಅಣ್ಣ. ನೀನು ನಮ್ಮನ್ನು ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗೆ ಇದ್ದರೆ ಸಾಕು. ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿರ್ತೀವಿ ಅಣ್ಣ ಇನ್ಮೇಲಿಂದ ನಿಮ್ಮ ಜೊತೆ. ಅಪ್ಪಗೆ ಹೇಳಣ್ಣ, ನಮ್ದೇನಿಲ್ಲಮ್ಮ, ಎಲ್ಲ ಮಾಮಂದೇನೆ. ಮಾಮ ಒಪ್ಪಿರೆ ನಮ್ದೇನಿಲ್ಲ. ಈಗ ಮಾಮ ಒಪ್ಪಬೇಕು. ಮಾಮ ಒಪ್ಪಿದ್ರೆ ನಾವೇನು ಮಾತಾಡೋಣ ಹೇಳು? ನಾವೇನು ಮಾತಾಡಲ್ಲ. ನಮ್ಮ ಮಾಮ ಏನು ಒಪ್ಪುತ್ತಾ ಏನು ಹೇಳುತ್ತಾ ಅದೇನೆ. ನನ್ನ ಮಾಮ ಹೇಳ್ದಲೆ ನಾವೇನು ಮಾತಾಡೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ. ಅಲ್ಲ ಕಣಮ್ಮ, ಏನೋ ಯೋಚನೆ ಮಾಡಿರೋದು ತಪ್ಪಾಯಿತು, ಏನೋ ಆಗಬಾರದಾಯ್ತು, ನಾವಿಂಗೆ ಮಾಡಬಾರೈತಿ ಆತೆ ಆಗಲಿ ಕಣಮ್ಮ. ಹಿಂಗ ಕೆಟ್ಟ ಮೇಲೆ ಬುದ್ಧಿ ಬರೋದು ಅಂತಾರಲ್ಲ ಹಂಗೆ ನಮ್ಗೆ ಆಮೇಲೆ ಗೊತ್ತಾಯ್ತು. ಏನು ಮಾಡೋಣ, ಆಗಿದ್ದ ಆಯ್ತತ್ತ ಅಂತ. ಪಾಪ ನಮ್ಮ ಗುಂಡಣ್ಣನ ಮನಸ್ಸಿಗೆ ಭಾಳ ಬೇಜಾರ ಮಾಡಿಸಿದ್ದೀನಿ. ಆ ಮನೆ ಅಲ್ರು ನಮ್ಮ ಅಣ್ಣರು ನಮ್ಮ ಅಣ್ಣರು ಅಂತ ಹೇಳ್ತಿದ್ದೆ. ಅವ್ರು ಹಿಂದ್ಲಾರಲ್ಲ ಮುಂದ್ಲಾರಲ್ಲ, ಅವ್ರನ್ನ ನಮ್ಮ ಅಣ್ಣರು ನಮ್ಮ ಅಣ್ಣರು ಅಂತ ಹೇಳಿದ್ಕೆ ಇವತ್ತು ಸರಿಯಾಗಿ ಮಾಡಿದ್ರು ನನಗೆ. ನಮ್ಮ ಅಣ್ಣರು ಅಂತ ಹೇಳ್ಕೆಮಕ್ಕೆ ನಾಸಿಕೆ ಆಗುತ್ತೆ ಅವ್ರನ್ನ.
ನಾನೇನೇನು ಬೇಜಾರು ಮಾಡ್ಕೊಂಡಿಲ್ಲ ಬಿಡು. ನಾನೇನು ಬೇಜಾರು ಮಾಡ್ಕೊಂಡಿಲ್ಲಮ್ಮ, ನಾನು ಒಂದೀಟು ಬೇಜಾರು ಮಾಡ್ಕೊಂಡಿಲ್ಲ. ನನ್ನ ಅಣ್ಣ ಅಂತ ಕರ್ದಿಲ್ವಲ್ಲಪ್ಪ ಅಂತ ನಾನು ಏನು ಬೇಜಾರು ಮಾಡ್ಕೊಂಡಿಲ್ಲ. ಇವಾಗ ಕೆಲಸ ಇಲ್ಲ ಕಣಮ್ಮ. ಕೆಲಸ ಇದ್ದಾಗ ಹೇಳ್ತೀವಿ, ಸುಮ್ಮನೆ ಬರ್ಮಂತೆ. ಇವಾಗ ಕೆಲಸ ಇಲ್ಲ.
ಎಲ್ಗೋಗೈತೆ, ಬಂದಿಲ್ಲೇನಪ್ಪ ನಿಮ್ಮ ಅಪ್ಪಯ್ಯ?
ಇಲ್ಲ, ಅಪ್ಪಯ್ಯ ಎಲ್ಲ ಎಮ್ಮೆ ತರಕ್ಕೆ ಹೋಗೈತಿ. ಒಂದು ಎಮ್ಮೆ ತರ್ಬೇಕಾಯ್ತು ಮನೆಗೆ, ಅದಕ್ಕೆ ತರಕ್ಕಂತ ಹೋಗೈತಿ. ಅಪ್ಪ ಇಲ್ಲ.
ಚೆನ್ನಾಗಿರ್ತೀವಣ್ಣ ಇನ್ಮೇಲಿಂದನ. ನನ್ನ ನಿನ್ನ ಸ್ವಂತ ತಂಗಿ ಅಂತ ತಿಳ್ಕೊಳ್ಳೋಣ, ಮಾತಾಡ್ಸೋಣ ಪ್ಲೀಸ್. ಇಲ್ಲೋಣ, ನೀನು ಎಲ್ಲದಕ್ಕೂ ನನಗೆ ಸಹಾಯ ಮಾಡೋಣ ಪ್ಲೀಸ್ ಕಣಣ್ಣ, ಸಹಾಯ ಮಾಡೋಣ. ನಿಂದ ಅಮ್ಮ ಎಂತಿನಣ್ಣ, ಈಗ ನನ್ನ ತಂಗಿ ಅಂತ ತಿಳ್ಕೈಪಟ್ಟು ನಾವು ಚೆನ್ನಾಗಿರ್ತೀವಿ, ನೀವು ಎಲ್ಲರೂ ಚೆನ್ನಾಗಿತ್ಕೊಂಡು ಹೋಗೋಣ. ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
ಇದೇ ಬುದ್ಧಿ ಮುಂಚೆಗೆ ಇದ್ದಿದ್ರೆ ಹಾಂ ಯಾರೇನಂಬರ್ ಹೇಳು, ಯಾರು ಏನೋ ಅಂತಿರ್ಲಿಲ್ಲ. ನಿಮ್ಮ ಬುದ್ಧಿ ನಿಮ್ಮ ಕೈಯಾಗ ಇದ್ದಿದ್ರೆ ಯಾರು ಏನೋ ಮಾತಾಡ್ತಿರ್ಲಿಲ್ಲ. ಇವಾಗ ನೋಡು, ನೀವು ಮಾಡಿರೋದಕ್ಕೆ ಇವತ್ತು ಎಲ್ಲರಿಗೂ ಎಂಥ ಹೆಸರು. ನೀವು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ಅಲ್ಲ. ನಮ್ಮ ಮಾಮ ಭಾಗ ಕೊಡ್ತೀನಿ ಅಂತೇಳಿ ಕರ್ಸಿದ ಮೇಲೆ ಇಸ್ಕೊಂಡು ಹೋಗ್ಬೇಕು ತಾನೆ. ಇಸ್ಕೊಂಬದಲೇನೆ ಇವಾಗ ತಿರ್ಗಾ ನೀವು ಇಲ್ಲೂ ದವ್ ತರಾಡಕ್ಕೆ ಬರ್ತೀರಿ, ಯಾರಿಗಾನ ಇಲ್ಲಿ ತಾಲ್ ಕೆಡ್ಸಕ್ಕೆ ಬರ್ತಿರ್ಬೋದು ಮಾಡಾರಿ ನೀವು. ಇಲ್ಲ ನಮ್ಮ ಹೊಲ್ದಾಗ ಸದ್ಯಕ್ಕೆ ಕೆಲಸ ಅಂತೂ ಏನೂ ಇಲ್ಲ, ಇದ್ದಾಗ ಬೇಕಾದ್ರೆ ಹೇಳ್ತೀವಿ. ಭಾಗನೇ ಬೇಡ ಕಣ್ತಿಪ್ಪಣ ಹೇಳ. ನಾವು ಕೆಲಸ ಮಾಡ್ಕೊಂಬಂದಿದ್ದೀವಿ ಅಷ್ಟೇ, ಭಾಗ ಏನು ಬೇಡ. ಭಾಗ ಏನು ಬೇಕು ಅಂತೇನು ಬಂದಿಲ್ಲ ಕಣಮ್ಮ. ಭಾಗ ಕೊಡ್ದಿದ್ರೊಟ್ಟೆ ಇವನೇ ಇಕ್ಕೆಂಬ್ಲೇಳು. ಇನ್ನು ನಮ್ಮ ಗುಂಡಪ್ಪನೇ ಇಕ್ಕೆಂಬ್ಲೇಳು, ನಮ್ಮನ್ನ ಅವನೇ ನೋಡ್ಕೆಂಬ್ಲೇಳ, ನಮ್ಮ ಹುಡುಗಿನ ಅವನೇ ಕರ್ದು ಕಳಿಸ್ಲೇಳು. ಬೇಡ ಕಣಮ್ಮ, ಭಾಗನೂ ಬೇಡ ಕಣೆ. ಅಮ್ಮಣಿ, ನಿನ್ನಂಥ ಒಳ್ಳೆ ಪಿಳೆ ಸಿಕ್ಕಿದ ಮೇಲೆ ನಮಗೆ ಚೆನ್ನಾಗಿರೋ ಯೋಗ್ಯತೆ ಇಲ್ಲ ಅಷ್ಟೇ. ಏನು ಮಾಡೋಣ, ಆಗದಂತೂ ಆಯಿತು ಇಷ್ಟು ದಿವಸ ಅಂತ ನಾವು ಚೆನ್ನಾಗಿರೋನ್ ಕಣಮ್ಮ ಅಂತ ಹೇಳಿ ನಾನು ನನ್ನ ಮಗಳು ಮಾತಾಡ್ಕೊಂಡು ಇಬ್ಬರೊಳಗೆ ಬಂದಿದ್ದೀವಿ.
ಏ ನೀವು ಹಂಗೆ ಹೆಂಗೆ ಆಡ್ತಿದ್ರಿ ಸುಮ್ಮನಿರು. ನಾನು ಹಂಗೆ ಅನ್ಕೊಂತಿದ್ದೆ, ಯಾಕೆ ಕೇಳಿಗೆ ಹಿಂಗೆ ಆಡ್ತಾರೆ ಇವರು ಅನ್ಕೊಂತಿದ್ದೆ. ಅದಕ್ಕೆ ಮತ್ತೆ ಯಾವುದೇ ಆಗಲಿ ಸ್ವಲ್ಪ ಸಮಾಧಾನ ಇರ್ಬೇಕು ಮನುಷ್ಯನಿಗೆ ಅಂತ ಹೇಳೋದು. ಹೇಳ್ತಾ ನಾನು ಆಡಕ್ಕೆ ಹೋಗ್ಬಾರ್ದು. ಸ್ವಲ್ಪ ಸಮಾಧಾನದಿಂದ ಇದ್ದರೆ ಎಲ್ಲ ಒಳ್ಳೇದಾಗುತ್ತೆ. ಆ ಥರ ಮಾಡ್ಕೊಂಡಿದ್ಕೆ ಮತ್ತೆ ಇವತ್ತು ನಿನಗೆ ಹಿಂಗಾಗಿರೋದು ದೀಪಮ್ಮ.
ನಿಜ ನಿಜ, ನಾವೆಲ್ಲ ಆ ಥರ ಮಾಡ್ಕೊಂಡು ಸುಮ್ಮನೆ ಎಲ್ಲ ಹಾಳು ಮಾಡ್ಕೊಬಿಟ್ಟೆ. ಆ ಥರ ಮಾಡ್ಕೊಂಡಿದ್ಕೆ ಇವತ್ತು ನನಗೆ ಹಿಂಗಾಗಿದ್ದು. ಏನು ಮಾಡೋದು? ಅಯ್ಯೋ, ನನಗಂತೂ ಸಾಕಾಗ್ಬಿಟ್ಟೈತಿ. ನಾಳೆನೇ ಜೀವನನೇ ಬೇಡ ಅನ್ನಿಸ್ಬಿಟ್ಟೈತಿ. ಅದಕ್ಕೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ತಗಾದ್ರು ಚೆನ್ನಾಗಿರೋಣ, ಹೊಲ್ತಕ್ಕೆ ಬಂದು ಬದುಕು ಮಾಡೋಣ. ನಮ್ಮ ತಾಯಿ ಹಿಂಗೆ ಹೊಲ್ತಕ್ಕೆ ಬಂದರೆ ಎಲ್ಲ ನೋವುಗಳೆಲ್ಲ ಮರ್ತೋಗುತ್ತಲ್ ತಿಪ್ಪಣಯ್ಯ. ಅದಕ್ಕೆ.
ಏನು ಮಾತಾಗುತ್ತೋ ಏನೋ ನಿಮ್ಮನ್ನು ಆ ದೇವ್ರು ಒಬ್ಬನೇ ಬಲ್ಲಮ್. ಬಸಣ ಬಂದಾಗ ಕೇಳ್ರಿ, ಇವ್ರದ್ದು ಏನಿಲ್ಲ. ಇವ್ರು ಪಾಪ ಹೊಲ್ದಾಗ ಬದುಕು ಮಾಡ್ತಾರೆ. ಏ ಭಾಳ ಚೆನ್ನಾಗಿತ್ತು ನನ್ನ ಗಿಡ ಮಾತ್ರ. ಏ ಭಾಳ ಚೆನ್ನಾಗಿ ಮಾಡಿದ್ವಿ, ಭಾಳ ಚೆನ್ನಾಗಿ ಮಾಡಿದ್ರು ಬಿಡಮ್ಮ. ಹೊಲ್ದಾಗ ಮಾತ್ರ ಬದನೆ ಗಿಡ, ಟಮಟೆ ಗಿಡ, ಸೇವಂತಿಗೆ, ಚೆಂಡು ಹೂವು ಎಲ್ಲ ಹೆಂಗೆ ಗಿಡಗಳೆಲ್ಲ ಎಂಥ ಚೆನ್ನಾಗಿ ಇಕ್ಕಿದ್ರಮ್ಮ ತಾಯಿ. ನಾನು ಊರಿಗೆ ಒಯ್ದಿರ್ಲಿಲ್ಲ ಹೇಳು. ಅದಕ್ಕೆ ನಾನು ಬಂದು ಇವಾಗ ನೋಡ್ತೀನಿ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಇಕ್ಕಿವ್ರು ಹಂಗೆ. ಭಾಳ ಚೆನ್ನಾಗಿ ಮಾಡಿದ್ರಪ್ಪ ಗುಂಡಪ್ಪ.
ಮಾಡ್ಬೇಕಲ್ಲಣ್ಣ, ಕೆಲ್ಸಕ್ಕೆ ಹೋಗೋಣ ಅನ್ಕೊಂಡ್ವಿ, ಕೆಲ್ಸಕ್ಕೆ ಹೋಗೋದು ಬೇಡ ಅಂತೇಳಿ ಅದಕ್ಕೆ ಹೊಲನೇ ಮಾಡ್ತೀವಿ. ಹೊಲ ಇನ್ನೇನು ಸುಮ್ಮನೆ ಇದ್ದು ಕೊಟ್ಟು ಯಾಕೆ ಸುಮ್ಮನೆ ಅಂತೇಳಿ ಅದಕ್ಕೆ ಹೊಲ್ದಾಗೆ ಮಾಡ್ತೀವಿ.
ಏ ಮಾಡ್ಕೊಂಡು ಹೋದ್ರೆ ಆಯ್ತು ಹೇಳಪ್ಪ ಎಲ್ಲ. ಇವಾಗ ಬರೀ ಅಲ್ಲಿ ದುಡಿಯೋದು, ಕಂಪ್ನಿಗೆ ಹೋಗ್ನಿ, ಅಲ್ಲಿಗೆ ಹೋಗ್ನಿ, ಇಲ್ಲಿಗೆ ಹೋಗ್ನಿ, ಮತ್ತು ರೈತರಾಗಾರ ಯಾರು ದುಡಿಯೋದು ಹೆಂಗೆ? ಅವನ್ನೆಲ್ಲ ಯಾರು ಯೋಚನೆ ಮಾಡಲ್ಲ. ಮಾಡ್ಕೊಂಡು ಹೋಗಪ್ಪ, ಐತೆ ಆದಾಯ ಹೊಲ್ದಾಗ ಮಾಡಿರಿ ಐತೆ, ಮಾಡ್ಕೊಂಡು ಹೋಗ್ರಿ. ಮಾಡ್ಕೊಂಡು ಹೋಗ್ರಿ, ಯಾವುದೇ ತೊಂದರೆ ಇಲ್ಲ ಏನಿಲ್ಲ, ಮಾಡ್ಕೊಂಡು ಹೋಗ್ರಿ. ಸುಮ್ಮನೆ.
ಈಗ ಅಣ್ಣ ಕ್ಷಮಿಸ್ಬಿಡೋಣ ಅಂತೇಳಿ ಕೆಲಸ ಕೇಳ್ಕೊಂಡು ಹೊಲ್ತಕ್ಕೆ ಬಂದವ್ರೆ. ನಾನು ಅದಕ್ಕೆ ಅಪ್ಪ ಕೇಳ್ದಲ್ಲ, ಏನೂ ಹೇಳೋಕ್ಕಾಗಲ್ಲ. ನಮ್ಮ ಅಪ್ಪ ಹೇಳ್ದಲ್ಲ, ಈಗ ಭಾಳ ದಿನ ಆಗೈತೆ ನಮಗೂ ಇವ್ರಿಗೂ ಇದಾಗಿ ಜಗಳ ಆಗಿ, ಅದಕ್ಕೇನೆ ನಮ್ಮಪ್ಪ ಏನಂಬುತ್ತೆ ಏನೋ ಅದಕ್ಕೆ ಅಂತೇಳಿ ಸುಮ್ಮನೆ ಇದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತೇಳಿ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.